ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ಥರ್ಮೋ ವ್ಯಾಕ್ಸ್ ಮ್ಯೂಸಿಯಂನ ದರ್ಬಾರ್ ಹಾಲ್. ಮೈಸೂರಿನ ಚಾಮುಂಡೇಶ್ವರಿ ಬೆಟ್ಟದ ತಪ್ಪಲಿನಲ್ಲಿರುವ ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ಇಂದಿನಿಂದ ನೂತನವಾಗಿ ಪ್ರಾರಂಭವಾದ ಥರ್ಮೋ ವ್ಯಾಕ್ಸ್ ಮ್ಯೂಸಿಯಂ ಇದರಲ್ಲಿ ರಾಜಮನೆತನದ ದರ್ಬಾರ್ ಹಾಲನ್ನು ನೋಡುಗರ ಗಮನ ಸೆಳೆಯಲು ನಿರ್ಮಿಸಿದ್ದು ಆಕರ್ಷಣೀಯವಾಗಿ ನಿರ್ಮಾಣವಾಗಿದೆ ಮತ್ತು three D art gallery museum natural lighting ಹಾಗೂ ಅದರ ಒಳಗಡೆ ತ್ರೀ ಡಿ ಇಮೇಜಸ್ ಮಾದರಿಯಲ್ಲಿ ಸಿದ್ಧಪಡಿಸಲಾಗಿದ್ದು ಇದು ಮಕ್ಕಳಿಗೆ ನೋಡುಗರಿಗೆ ತುಂಬ ಸಂತೋಷವನ್ನು ನೀಡುತ್ತದೆ ಈ ಬಾರಿ ದಸರಾಗೆ ಬರುವ ಪ್ರತಿಯೊಬ್ಬ ನಾಗರಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಮ್ಯೂಸಿಯಂನ ಮಾಲೀಕರಾದ ಭಾಸ್ಕರ್ ಅವರು ಮಾಧ್ಯಮಗಳ ಜೊತೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ ಚಾಮುಂಡೇಶ್ವರಿ ವ್ಯಾಕ್ಸ್ ಮ್ಯೂಸಿಯಂನಲ್ಲಿ ಐದು ಮಾದರಿಯಲ್ಲಿ ನಿರ್ಮಿಸಲಾಗಿದ್ದು ಈ ಬಾರಿ ವಿಭಿನ್ನವಾಗಿ ಪ್ರತಿಯೊಂದು ನೋಡುಗರ ಗಮನ ಸೆಳೆಯುತ್ತದೆ ಒಂದು celebrity wax museum horror house infinity room thermo sand museum three D art gallery ಹಾಗೂ ಮಕ್ಕಳಿಗೆ ಅನೇಕ ಆಟದ ವಸ್ತುಗಳು ಸೇರಿದಂತೆ ಮನೋರಂಜನೆ ನೀಡುವ ಸಲುವಾಗಿ ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಂ ಸಿದ್ಧಗೊಂಡಿದೆ ಇನ್ನು ಇದರ ಅಂದವನ್ನು ಸವಿದ ಪ್ರವಾಸಿಗರು ತಮ್ಮ ಅನುಭವದ ಸಂತಸವನ್ನು ಹಂಚಿಕೊಂಡಿದ್ದಾರೆ.
அதனால தான் சொல்கிறேன், நீங்கள் என்ன பண்ணுங்க, ஒரு போர்டு இல்லைன்னா ஸ்ட்ரைட்டாக ನೋಡಿ, இது ಎಷ್ಟು ஆர்ட் ஆஃப் சிட்டியಲ್ಲೂ ಇಲ್ಲ. ಹಾಂ, ಏನಾದರೂ ಝೂ ಅಕ್ಕಪಕ್ಕ ಇಟ್ಬಿಟ್ಟಿದ್ರೆ ಇವ್ರಿಗೆ ಹಿಡಿಯೋಕ್ಕಾಗ್ತಾ ಈ ಜಾಗ ಸಿಗಲ್ಲ. ಹಾಂ, ಹಂಗೆ.
ಸ್ವಲ್ಪ ಮೇಕ್
இது ஹைலைட் பண்ணா சார், இது ஹைலைட் பண்ணால் வேற கூட்டமே வரும். என்னை பொறுத்த வரைக்கும் பார்ப்பாங்க.
ಹ್ಞೂ ಓಕೆ.
ஆனால் உங்களுக்கு அந்த இந்த மைசூரோட கான்செப்ட், இந்த பஸ் ஸ்டாண்டு மேலே இருப்பாங்க, பார்க்கிங் லாட்டு, அங்கே எவ்வளோ பப்ளிசிட்டி பண்ண அவங்க பார்த்து மிஸ் அடிக்கிறாங்க பண்ணுறாங்க எப்படின்னா ட்ரேட் லைசன்ஸ் ஏற்கனவே இருக்கு இல்லையா, அது வச்சுட்டு நீங்கள் வந்து அப்ளை பண்ணாது, உங்களுக்கு கொடுத்துருவாங்க பர்மிஷன்.
ஸ்டாண்டு
ಮತ್ತೆ ಬರಲಿ ಬರಲಿ.
ಪಬ್ಜಿ ಎಕ್ಸ್ಪರ್ಟ್ ಒಂದು ಹೊಡೆದಿಲ್ಲ ಅಲ್ಲಪ್ಪ.
ಎಲ್ಲ ಧರ್ಮಗುರುಗಳು ಇಲ್ಲೇ ಇದ್ದಾರೆ. ಬಸವಣ್ಣ ಇಂದ ಇದೆ. ಫಿಟ್ಟಾಗಿ
ಅಲ್ಲ, ಇದೆ ಹಿಂಗಾಗಿದೆ.
ಅದೇ ಹಂಗಾಗಿ ಹೋಗಿದ್ಯಾ?
ರಾಜರ ಥರನೇ ಯಾವಾಗ ಇಲ್ಲೆಲ್ಲ ನೋಡಿ ರಾಜರೇ ಕೂತಿದ್ದಾರೆ.
अभी जैसे कि यहाँ म्यूज़ियम पे हम आए हुए थे तो हमें काफ़ी चीज़ें यहाँ पे बहुत अच्छी लगी। जो भी आपके पास डेकोरेशन वगैरह है वो भी काफ़ी अच्छा है।
The wax म्यूजियम जो भी अपने स्टैचू जो बनाया हुआ है काफ़ी रियलिस्टिक है, जहाँ पे हम लोग को लाइक रियली बहुत लाइक फीलिंग बहुत अच्छा था, ठीक है।
और जो
लाइक कोऑर्डिनेशन बहुत अच्छा हुआ, देखे हम लोग, we have enjoyed. जहाँ पे स्टैचूज, बहुत सारे स्टैचूज और जो उनका कारीगरी हुआ है, जो they have you have prepared the like what to say the new the toys and the statues that are like, like quite realistic way, and it's very beautiful, sir. It's really, really very
It was first time I've ever admitted, kind of um, had the opportunity to see someone actually live. I mean, it doesn't feel like it's unreal, it's kind of handmade. The statues appear so real that uh, kind of we are uh, meeting them in the real reality. I mean, it's the experience wherein you can have the experience of going to the past. So it's kind of time travel for me.
Sir, ತುಂಬ ಚೆನ್ನಾಗಿತ್ತು. ಇದನ್ನು ಫಸ್ಟ್ ಟೈಮ್ ಬಂದಿದ್ದೀವಿ. ಮಗಗೆ ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಮತ್ತು ಸ್ಕೇಡಿ ಹೌಸೆಲ್ಲ ಸ್ವಲ್ಪ ಭಯ ಆಗೋ ಥರ ಇತ್ತು. ಹೌದು ಸರ್, ಒಳ್ಳೆ ಎಕ್ಸ್ಪೀರಿಯೆನ್ಸು. ಇನ್ನೂ ಟೈಮು ಇಲ್ಲ ನಮಗೆ, ಟೈಮ್ ಇನ್ನೂ ಜಾಸ್ತಿ ಸ್ಪೆಂಡ್ ಮಾಡಬೇಕು ಅಂತ ಅನಿಸ್ತದೆ. ನಾವು ಬೆಂಗಳೂರಿಂದ ಸರ್.
ಸರ್, ನಾವು ಮೈಸೂರಿಂದನೇ ಬಂದಿರೋದು. ಇಲ್ಲಿ ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಮ್ಗೆ ಬಂದಿದ್ವಿ. ಇಲ್ಲಿ ತುಂಬ ಚೆನ್ನಾಗಿದೆ ಸರ್. ಈಗ ಹೊಸದಾಗಿ ಒಂದು ಥರ್ಮೋ ಸ್ಯಾಂಡ್ ಮ್ಯೂಸಿಯಂ ಮತ್ತು ತ್ರೀ ಡಿ ಆರ್ಟ್ ಗ್ಯಾಲರಿ ಒಂದು ಶುರು ಮಾಡಿದ್ದಾರೆ. ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ತುಂಬ ಚೆನ್ನಾಗಿದೆ. ಪ್ಲಸ್ ಗೇಮ್ ಝೋನು ಇದೆ. ಮಕ್ಕಳಿಗೆಲ್ಲ ತುಂಬಾ ಚೆನ್ನಾಗಿದೆ ಸರ್.
ಸರ್, ಎಲ್ಲರಿಗೂ ನಮಸ್ತೆ.
ನಾವು ಇಲ್ಲಿ ಚಾಮುಂಡೇಶ್ವರಿ ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಂ ಆಲ್ರೆಡಿ ನಮ್ಮ ಹತ್ರ ವ್ಯಾಕ್ಸ್ ಮ್ಯೂಸಿಯಂ ಇದೆ ಇವಾಗ ಹೊಸದು ಥರ್ಮೋ ಸ್ಯಾಂಡ್ ಮ್ಯೂಸಿಯಂ ಒಂದು ಓಪನ್ ಮಾಡಿದ್ದು ಇದು ಇಲ್ಲಿ ನಾಲ್ವಾಡಿ ಕೃಷ್ಣರಾಜ ಒಡೆಯರ್ ದರ್ಬಾರ್ ಒಂದು ಮೇಯ್ನ್ ಕಾನ್ಸೆಪ್ಟ್ ಇದೆ ಆದಮೇಲೆ ಇಲ್ಲಿ three D art gallery museum actually ಎಲ್ಲಿನೂ ಇಲ್ಲ ಇದೇ ವ ಇಂಡಿಯಾನಲ್ಲಿ ಫಸ್ಟ್ ಟೈಮ್ ಮಾಡಿರೋದು ಒಂದು ನ್ಯಾಚುರಲ್ ಲೈಟಿಂಗ್ ಥೀಮ್ ಬರ್ತದೆ ಪ್ಲಸ್ ಅದು ಒಳಗಡೆ ಒಂದು ತ್ರೀ ಡಿ ಇಮೇಜಸ್ ಥರ ಹಾಕಿ ಅಲ್ಲಿ ಯು ವಿ ಲೈಟ್ಸ್ ಎಲ್ಲ ಹಾಕಿದ್ದು ಸೊ ಅದು ಮಕ್ಕಳಿಗೆ ಎಲ್ಲ ಖುಷಿ ಪಡೋ ಥರ ಒಂದು ನ್ಯೂ ಕಾನ್ಸೆಪ್ಟ್ ಇದೆ ನೀವು ದಸರಾಗೆ ಬರೆದವರು ಏನು ಮಿಸ್ ಮಾಡ ಮಿಸ್ ಮಾಡೋಂಗಿಲ್ಲ ಖಂಡಿತ ಬರಲೇಬೇಕು ಬಂದವರೆಲ್ಲ ಖುಷಿಪಟ್ಟು ಸಂತೋಷಪಟ್ಟು ಹೋಗೋ ಥರ ಒಂದು ಫೀಲ್ ಇದೆ ಸರ್ ಸರ್ ಇಲ್ಲಿ ಒಂದು ಐದು ಕಾನ್ಸೆಪ್ಟ್ ಇದೆ ಸರ್ ನಮ್ಮದು ಜಾಗದಲ್ಲಿ ಒಂದು ಸೆಲೆಬ್ರಿಟಿ ವ್ಯಾಕ್ಸ್ ಮ್ಯೂಸಿಯಂ ಇದೆ ಇನ್ನೊಂದು ಹಾರರ್ ಹೌಸ್ ಇನ್ಫಿನಿಟಿ ರೂಮ್ ಇದೆ ಆದಮೇಲೆ ಸ thermo sand museum three D art gallery ಇದೆ ಇದೆಲ್ಲ ಸೇರಿ ನಿಮಗೆ ತ್ರೀ ಹಂಡ್ರೆಡ್ ರುಪೀಸು ಪೇ ಮಾಡೋದ್ರಿಂದ ಕಾಂಬೋ ಆಫರ್ ತಗೊಳ್ಳೋದ್ರಿಂದ ಟೂ ಫಿಫ್ಟಿ ರುಪೀಸ್ ಆಗುತ್ತೆ ಸರ್ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಸರ್ ಒಬ್ಬರಿಗೆ ಯಾವುದಕ್ಕೆ ಬಂದರೂ ಒಂದಕ್ಕೆ ಹಂಡ್ರೆಡ್ ರುಪೀಸ್ ಇದೆ ಸರ್ ಸರ್ ಅಲ್ಲಿ ಒಂದು ಸಿಕ್ಸ್ ಗೇಮ್ಸ್ ಇದೆ ಸರ್ ಹಾರ್ಸ್ ರೈಡ್ ಇದೆ A T V bike ride ಇದೆ ವಾಟ್ರ್ ರೋಲರ್ ಇದೆ ಬುಲ್ ರೈಡ್ ಇದೆ ಅದೆಲ್ಲ ಈಚ್ ಗೇಮ್ ಹಂಡ್ರೆಡ್ ರುಪೀಸ್ ಇದೆ ಸರ್ ಅದನ್ನು ನೀವು ಕಾಂಬೋ ತಗೊಳ್ಳೋಗೂ ಅಲ್ಲಿನೂ ಒಂದು ಹಂಡ್ರೆಡ್ ರುಪೀಸು ಕಡಿಮೆ ಇದೆ ಸರ್ ಡಿಸ್ಕೌಂಟ್ ಮಾಡುತ್ತಾರೆ ಸರ್ ದಸರಾಗೆ ಮೈಸೂರು ಲೈಟಿಂಗ್ ಹೆಂಗೆ ಒಂದು ವಿಶೇಷ ಆಫರ್ ಇದೆಯೋ ಆ ಥರ ನಮ್ಮದು ಥರ್ಮೋ ಸ್ಯಾಂಡ್ ಮ್ಯೂಸಿಯಮು ಒಂದು ವಿಶೇಷ ಈ ವರ್ಷ.